ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ದಿನಾಂಕ ಇಪ್ಪತ್ತು ಐದು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸೋಮವಾರ ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಮಾಗಡಿ ಪಟ್ಟಣದ ಸೋಮೇಶ್ವರ ದೇವಾಲಯದ ಬಳಿ ಹೇಮಾವತಿ ನೀರಿನ ವಿಚಾರವಾಗಿ ರೈತ ಸಂಘದ ತಾಲೂಕು ಅಧ್ಯಕ್ಷ ಹೊಸಪಾಳ್ಯ ಲೋಕೇಶ್ ಅವರ ನೇತೃತ್ವದಲ್ಲಿ ಸರ್ವ ಪಕ್ಷದ ಮುಖಂಡರುಗಳು, ರೈತ ಸಂಘಟನೆ, ಕನ್ನಡ ಪರ ಸಂಘಟನೆ ಹಾಗೂ ಇನ್ನೂ ಅನೇಕ ಹಲವಾರು ಸಂಘಟನೆಗಳ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ಸಭೆಗೆ ಬಂದು ಹೇಮಾವತಿ ನೀರಿನ ವಿಚಾರದಲ್ಲಿ ತಮ್ಮ ಸಲಹೆಗಳನ್ನು ನೀಡಬೇಕು ಎಂದು ಮಾಧ್ಯಮದ ಮುಖೇನ ಹೊಸಪಾಳ್ಯ ಲೋಕೇಶ್ ಅವರು ಮನವಿ ಮಾಡಿದ್ದಾರೆ.
ತಾಲೂಕಿನ ಎಲ್ಲ ರೈತ ಬಾಂಧವರಿಗೂ, ಎಲ್ಲ ಸಂಘಟನೆಯ ಅಧ್ಯಕ್ಷರುಗಳಿಗೂ, ಜನಪ್ರತಿನಿಧಿಗಳಿಗೂ ನಮಸ್ಕಾರ. ಏನು ವಿಚಾರವಾಗಿ ಇವತ್ತು ನಾವು ಮಾತಾಡ್ತಾ ಇದ್ದೀವಿ ಅಂದರೆ, ತುಮಕೂರಿನಲ್ಲಿ ಕೆಲವು ಸಚಿವರು, ಮಾಜಿ ಶಾಸಕರುಗಳು ನಮ್ಮ ಹೇಮಾವತಿ ಕೆನಲ್ ವಿಚಾರವಾಗಿ ಮಾಗಡಿಗೆ ನೀರು ಬಿಡಬಾರ್ದು ಅಂತ ಹೋರಾಟ ಮಾಡ್ತಿದ್ದಾರೆ. ಆ ದೃಷ್ಟಿಯಿಂದ ನಮ್ಮ ತಾಲೂಕಿನ ಎಲ್ಲ ಸಂಘಟನೆಗಳು ಧ್ವನಿ ಎತ್ತಬೇಕಾದಂಥ ಪರಿಸ್ಥಿತಿ ಇವತ್ತು ಬಂದಿದೆ. ಆ ದೃಷ್ಟಿಯಿಂದ ಇವತ್ತು ದಿನಾಂಕ ಇಪ್ಪತ್ತು ಐದು ಸೋಮವಾರದಂದು ಸೋಮೇಶ್ವರ ದೇವಸ್ಥಾನದಲ್ಲಿ ಸರ್ವಪಕ್ಷ ಸಭೆ ಕರೆದಿದ್ದೀವಿ. ಎಲ್ಲ ಪಕ್ಷಾತೀತವಾಗಿ ಎಲ್ಲ ತಾಲೂಕ್ ಪಂಚಾಯತಿ ಮೆಂಬರ್ ಇರ್ಬೋದು, ಅಧ್ಯಕ್ಷ ಇರ್ಬೋದು, ಮಾಜಿ ಇರ್ಬೋದು, ಹಾಲಿ ಇರ್ಬೋದು, ಜೊತೆಗೆ ಜಿಲ್ಲಾ ಪಂಚಾಯತಿ ಮಾಜಿ ಹಾಲಿ ಅಧ್ಯಕ್ಷರುಗಳು, ಸದಸ್ಯರು ಇರ್ಬೋದು, ಯಾರಾದರೂ ಆಗಿರ್ಬೋದು, ಪಕ್ಷಾತೀತವಾಗಿ. ಹಾಗೆ ತಾಲೂಕಿನ ಎಲ್ಲ ರೈತ ಸಂಘಟನೆಗಳು, ಕಾರ್ಮಿಕ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು, ಎಲ್ಲ ಚಿತ್ರನಟರ ಸಂಘಟನೆಗಳು, ವರ್ತಕರ ಸಂಘಟನೆ ಮತ್ತು ಮತ್ತು ವಕೀಲರಿಗೂ ಸಹ ನಾನು ಪಾಪಣ್ಣವ್ರು ಸಹ ವಿಷಯ ತಿಳಿಸಿದ್ದೀನಿ. ಈ ವಿಚಾರವಾಗಿ ಒಂದು ಸರ್ವ ಸಭೆಯನ್ನು ಕರೆಯಲಾಗಿದೆ. ಎಲ್ಲ ಪಕ್ಷದ ಎಲ್ಲರನ್ನು ಗಣನೆಗೆ ತಗೊಂಡು ಏನು ತೀರ್ಮಾನ ತಗೊಂಡು ಮುಂದಿನ ಹೋರಾಟ ಏನು ರೂಪುರೇಷೆ ರೂಪಿಸಬೇಕು ಅಂದ್ಬಿಟ್ಟು ದಯವಿಟ್ಟು ಈ ಸಭೆಗೆ ಇದನ್ನೇ ಆಹ್ವಾನ ಅಂತ ತಿಳಿದು, ಎಲ್ಲರಿಗೂ ಫೋನ್ ಮುಖಾಂತರ ಹೇಳೋಕ್ಕಾಗ್ತಿಲ್ಲ, ದಯವಿಟ್ಟು ಇದನ್ನೇ ಆಹ್ವಾನ ಅಂತ ತಿಳಿದು ನಾನು ಸುಮಾರು ಹತ್ತುವರೆಯಿಂದ ಹನ್ನೊಂದು ಗಂಟೆ ಒಳಗಡೆ ಸೋಮೇಶ್ವರ ದೇವಸ್ಥಾನ ಹತ್ರ ಬಳಿ ಬಂದು ತಮ್ಮ ಸಭೆ ಸಭೆಯಲ್ಲಿ ತಮ್ಮ ಏನು ಚರ್ಚೆ ಇದೆ, ಚರ್ಚೆ ಮಾಡಿ ಏನು ಹೋರಾಟ ರೂಪಿಸಬೇಕು ಅಂತ ರೂಪಿಸಬೇಕಾಗಿ ನಾನು ನಿಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಆಗಮಿಸಬೇಕು ನಿಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ. ದಿನಾಂಕ ಬಂದು ಮೇ ಇಪ್ಪತ್ತನೇ ತಾರೀಕು ಸೋಮವಾರ ಹತ್ತುವರೆಯಿಂದ ಹನ್ನೊಂದು ಗಂಟೆ ಒಳಗಡೆ ಸೋಮೇಶ್ವರ ದೇವಸ್ಥಾನ ಸ್ಥಳ, ದಯವಿಟ್ಟು ಬರಬೇಕಾಗಿ ಮನವಿ ಮಾಡ್ಕೊತಾ ಇದ್ದೀನಿ. ಎಲ್ಲ ಸಂಘಟನೆಗಳು, ಜನಪ್ರತಿನಿಧಿಗಳು, ಎಲ್ಲ ಪಕ್ಷಾತೀತವಾಗಿ ದಯವಿಟ್ಟು ಇದನ್ನೇ ಆಹ್ವಾನ ಅಂತ ತಿಳ್ಕೊಂಡು ತಮ್ಮ ತಾಲೂಕಿನಲ್ಲಿ ಹೋರಾಟದ ಅವಶ್ಯಕತೆ ಇದೆ. ತಮ್ಮ ನೀರಿಗೆ ನೀರಿನ ಹಕ್ಕಿದೆ, ನೀರಿನ ಹಕ್ಕಿಗಾಗಿ ಎಲ್ಲರೂ ಬರಬೇಕಾದಂಥ ಸಮಯ ಇದು ಬಂದಿದೆ. ದಯವಿಟ್ಟು ಏನೇ ಅಮ್ಮು ಬಿಮ್ಮಿದ್ರು ಪಕ್ಕಕ್ಕೆ ಮಡಗಿ ದಯವಿಟ್ಟು ಪಕ್ಷಾತೀತವಾಗಿ ಒಂದು ಹೋರಾಟಕ್ಕೆ ಬರಬೇಕು ಅಂತ ನಾನು ನಿಮ್ಮನ್ನು ಮನವಿ ಮಾಡ್ಕೊತಾ ಇದ್ದೀನಿ. ನಮಸ್ಕಾರ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G Tv News Kannada ವನ್ನು. ವಂದನೆಗಳು.